ಮಳೆಗಾಲದಲ್ಲಿ ಕೊಚ್ಚಿ ಹೋಗಿದ್ದ ಪಗಲಾಪುರ ಸೇತುವೆಗೆ ಕಾಯಕಲ್ಪ, ಸೇತುವೆ ಮೇಲ್ದರ್ಜೆಗೆ ಏರಿಸಿದ ಸರ್ಕಾರ, ಜಿಲ್ಲಾಡಳಿತ ನಡೆಗೆ ಉಮೇಶ್ ಮುದ್ನಾಳ್ ಹರ್ಷ. 8 ಕೋಟಿ ವೆಚ್ಚದಲ್ಲಿ ಸೇತುವೆ ಮೇಲ್ದರ್ಜೆಗೆ ಏರಿಸಿದ ಜಿಲ್ಲಾಡಳಿತ. ಈ ಹಿಂದೆ ಮಳೆಗಾಲದಲ್ಲಿ ಕೊಚ್ಚಿ ಹೋಗಿದ್ದ ಪಗಲಾಪುರ ಸೇತುವೆಗೆ ಕಾಯಕಲ್ಪ ಮಾಡಲಾಗಿದೆ. ಪಗಲಾಪುರ ಸೇತುವೆ ಕೊಚ್ಚಿ ಹೋಗಿ ಸುತ್ತಲಿನ ಗ್ರಾಮಸ್ಥರು ಸಂಚಾರಕ್ಕೆ ಪರದಾಟ ನಡೆಸಿದರು. ಈ ವೇಳೆ ಸೇತುವೆಗೆ ಮೇಲ್ದರ್ಜೆ ಏರಿಸಿ ಹೊಸ ಸೇತುವೆ ನಿರ್ಮಿಸುವಂತೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಒತ್ತಾಯಿಸಿದರು. ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಒತ್ತಾಯಕ್ಕೆ ಮಣಿದ ಸರ್ಕಾರ ಹಾಗೂ ಜಿಲ್ಲಾಡಳಿತ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪಗಲಾಪುರ ಸೇತುವೆ ಮೇಲ್ದರ್ಜೆಗೆ ಏರಿಸಿದೆ. ಜೊತೆಗೆ ಸೇತುವೆಯ ಎರಡು ಬದಿಯ ರಸ್ತೆಯನ್ನ ದುರಸ್ತಿ ಮಾಡಲಾಗಿದೆ. ಇದರಿಂದ ಸಂತಸಗೊಂಡ ಉಮೇಶ್ ಮುದ್ನಾಳ್ ಅವರು ಸೇತುವೆ ಮೇಲೆ ಸಂಚರಿಸುವ ವಾಹನ ಸವಾರರಿಂದ ಕೇಕ್ ಬದಲಾಗಿ ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಜೊತೆಗೆ ವಾಹನ ಸವಾರರಿಗೂ ಕಲ್ಲಂಗಡಿ ವಿತರಣೆ ಮಾಡುವ ಮೂಲಕ ತಮ್ಮ ಹೋರಾಟಕ್ಕೆ ಸಿಕ್ಕ ಜಯವನ್ನ ಸಂಭ್ರಮಿಸಿದ್ದಾರೆ. Devaraj Hugar, NKS TV4 news, Yadgir.
Yadgir ಜಿಲ್ಲಾ ಕೇಂದ್ರದಿಂದ ಸೈದಾಪುರಕ್ಕೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಈ ಸೇತುವೆ ಏನದ 2-3 ಸಲ ಧಾರಾಕಾರ ಮಳೆಗೆ ಕುಸಿದಿತ್ತು. ಯಾರು ಇದಕ್ಕೆ ಗಮನ ಹರಿಸಲಿಲ್ಲ. ಆದರೆ ಮೊನ್ನೆ ಏನದಂದ್ರೆ ಧಾರಾಕಾರ ಮಳೆಗೆ ಸುರಿದದಕ್ಕೆ ನಾವು ಪ್ರತಿಭಟನೆ ಎಚ್ಚೆತ್ತುಕೊಂಡದ್ದು ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತ ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ತಕ್ಷಣ ಸ್ಪಂದಿಸಿ ಸರ್ಕಾರದ ಮಟ್ಟದ ಗಮನ ಸೆಳೆದು ತಕ್ಷಣ ಅದಕ್ಕೇನದು ಸುಮಾರು 8 ಕೋಟಿ ಹೊಸ ಸೇತುವೆ ಮೇಲ್ದರ್ಜೆಗೇರಿಸಿ ಇಲ್ಲಿಂದ ಅಲ್ಲಿಗೆ ಏನದ ಸ್ಟೇಟ್ ಆಗಿ ಸೇತುವೆ ನಿರ್ಮಾಣಕ್ಕಾಗಿ 8 ಕೋಟಿ ಮತ್ತು 2 ಬದಿಯಲ್ಲಿ ರಸ್ತೆ ನಿರ್ಮಾಣಕ್ಕಾಗಿ 8 ಕೋಟಿ ಮಂಜೂರು ಮಾಡಿರೋದಕ್ಕಾಗಿ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತೇನದಂದ್ರೆ ನಮಗೆ ಭಾಳ ಖುಷಿ ಅನಿಸ್ತದೆ. ತಕ್ಷಣ ಸ್ಪಂದಿಸದ ಕಾರಣ ನಾವು ಸಿಹಿ ಹಂಚಿ ಸಂಭ್ರಮ ಆಚರಣೆ ಮಾಡುವುದನ್ನು ಬಿಟ್ಟು ಇವತ್ತು ರೈತ ಬೆಳೆದಿರ್ತಕ್ಕಂಥ ಕಲ್ಲಂಗಡಿ ಹಣ್ಣು, ಸಿಹಿ ಕಲ್ಲಂಗಡಿ ಹಣ್ಣನ್ನು ವಾಹನ ಸವಾರರಿಗೆ ಹಂಚುವ ಮೂಲಕ ಇವತ್ತು ನಾವು ಸಂಭ್ರಮ ಆಚರಣೆ ಮಾಡಿದ್ವಿ. ಜಿಲ್ಲಾ ಉಸ್ತುವಾರಿ ಸಚಿವರು ಶರಣಬಸಪ್ಪ ದರ್ಶನಪುರ, ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಮತ್ತು ಜಿಲ್ಲಾ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಇವತ್ತೇನಾದ್ರು ನಾನು ಧನ್ಯವಾದಗಳು ಪಡ್ತೀನಿ. ತಕ್ಷಣ ಈ ಕಾಮಗಾರಿಯನ್ನು ಮುಗಿಸಿ ಈ ಭಾಗದ ಸಾರ್ವಜನಿಕರಿಗೆ, ರೈತರಿಗೆ, ಶಾಲಾ ಮಕ್ಕಳಿಗೆ, ವಾಹನ ಸವಾರಿಗೆ ಅನುಕೂಲ ಮಾಡಿಕೊಡಲು ಕಠಿಣ ಕ್ರಮ ಕೈಗೊಳ್ಳಬೇಕಂತಕ್ಕಂಥದ್ದು ನನ್ನ ಮನವಿ.
ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಪಗಲಾಪುರ ಗ್ರಾಮದ ಸೇತುವೆ ಧಾರಾಕಾರ ಮಳೆಯಿಂದ ಕುಸಿದಿತ್ತು. ಅದರ ಪರಿಣಾಮವಾಗಿ ಸಾರ್ವಜನಿಕರು ತುಂಬ ಅನಾನುಕೂಲ ಆಗಿತ್ತು. ಆದ್ದರಿಂದ ಸಾಮಾಜಿಕ ಹೋರಾಟಗಾರರಾದಂಥ ಮಾನ್ಯ ಉಮೇಶ್ ಕೆ ಮುದ್ನಾಳ್ ಅವರ ಹೋರಾಟಕ್ಕೆ ಎಚ್ಚೆತ್ತುಕೊಂಡು ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಸ್ಥಳೀಯ ಶಾಸಕರು, ಸ್ಥಳೀಯ ಸಚಿವರು ಶೀಘ್ರ ಸ್ಪಂದಿಸಿ ಈ ಸೇತುವೆ ನಿರ್ಮಾಣ ಮಾಡಲು ಸುಮಾರು 8 ಕೋಟಿ ಹಣವನ್ನು ಬಿಡುಗಡೆ ಮಾಡಿರುತ್ತಾರೆ. ಆದ ಕಾರಣ ಸರ್ಕಾರಕ್ಕೂ ಮತ್ತು ಜಿಲ್ಲಾಡಳಿತಕ್ಕೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಈ ಒಂದು ಖುಷಿಯನ್ನು ಸ್ವೀಟ್ ಹಂಚಿ ಸಂಭ್ರಮಾಚರಣೆ ಮಾಡುವುದು ಬದಲು ಒಂದು ರೈತರು ಬೆಳೆದಿರ್ತಕ್ಕಂಥ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಸಾರ್ವಜನಿಕರಿಗೆ ಹಂಚಿ ಅದನ್ನು ಸೇವಿಸುತ್ತಾ ಸಂಭ್ರಮಾಚರಣೆ ಮಾಡಿದ್ದೇವೆ ಎಂದು ಹೇಳಲು ಇಚ್ಛೆಪಡುತ್ತೇನೆ.
ನಿಮ್ಮ ಹೆಸರು?
ದೊಡ್ಡಪ್ಪ.